ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ತೊರಂಗದೊಡ್ಡಿ ದಿವಾಕರ್. ಸ್ನೇಹಿತರೆ, ನಾನು ಈ ಹಿಂದಿನ ವಿಡಿಯೋದಲ್ಲಿ ಸಲ್ಫರ್ ಮತ್ತು ಪೋಷಣ್ ಮಿಶ್ರಣ ಮಾಡಿ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ ಅಂತ ತಮ್ಮ ಗಮನಕ್ಕೆ ತಂದೆ. ಯಾವ ಕಾರಣಕ್ಕೆ ಸ್ಪ್ರೇ ಮಾಡ್ತಾಯಿದ್ದೀನಿ ಅಂತಲೂ ತಮಗೆಲ್ಲ ಅದರ ವಿಚಾರವಾಗಿ ಮಾತಾಡಿದ್ದೀನಿ. ಸ್ನೇಹಿತರೆ, ಸಲ್ಫರು ಮತ್ತು ಪೋಷಣು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಒಂದು ನಾಲ್ಕೈದು ಮಾತಲ್ಲಿ ನಿಮಗೆ ತಿಳ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಸ್ನೇಹಿತರೆ, ಇವಾಗ ಇದಕ್ಕೆ ನಾನು ಸಲ್ಫರು ಮತ್ತು ಪೋಷಣು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದ್ದೀನಿ. ಬೆಳಗಿನ ಜಾವ 9 ಗಂಟೆಗೆ ಸ್ಟಾರ್ಟ್ ಮಾಡಿದೆ. ಇವಾಗೆಲ್ಲ ಮುಗಿದಿದೆ ನಂದು ಸ್ಪ್ರೇ ಮಾಡೋಂಥ ಅಂತ. ಸ್ನೇಹಿತರೆ, ಸಲ್ಫರ್ ಬಂದು ನೀವು chemical mixing list for sulphur ಅಂತ ಅಂದ್ಬಿಟ್ಟು ಗೂಗಲಲ್ಲಿ ನೋಡಿದರೆ ಪ್ರತಿ ಔಷಧಿ ಜೊತೆಯೂ ನಾವು ಸಲ್ಫರಲ್ಲಿ ನಮಗೆ ರೇಷ್ಮೆ ಗಿಡಕ್ಕೆ ಏನೆಲ್ಲ ಅನುಕೂಲ ಇದೆ ಅನ್ನೋ ವಿಚಾರ ಮಾತಾಡೋದಾದರೆ, ಅದು ಶಿಲೀಂಧ್ರ ನಾಶಕ ಮತ್ತು ನಮಗೆ ಗಿಡಕ್ಕೆ ಬೇಕಾದಂಥ ಪೋಷಕಾಂಶ. ಈ ರೀತಿ ಇರೋದ್ರಿಂದ ನಾವು ಅದು ಮಿಕ್ಸಿಂಗ್ ಚಾರ್ಟಲ್ಲಿ ನೋಡೋದಾದರೆ ಪ್ರತಿ ಔಷಧಿ ಜೊತೆಯೂ ಅದನ್ನು ನಾವು ಮಿಶ್ರಣ ಮಾಡಿ ಸ್ಪ್ರೇ ಮಾಡ್ಬೋದು. ಅದು ಸೈಂಟಿಫಿಕ್ಕಾಗಿ ಅದು ಫಾರ್ಮುಲಾ ಇದೆ. ಮತ್ತು ನಾವು ಪೋಷಣ್ ಯಾಕೆ ಇದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕು ಅನ್ನೋ ಗೊಂದಲ ನಿಮ್ಮಲ್ಲೇನಾದರೂ ಇದ್ದರೆ ಸ್ನೇಹಿತರೆ, ನಾವು ಪ್ರತಿ ಬೆಳೆಗೆ NPKಯನ್ನು ಸಾಧಾರಣವಾಗಿ ಎಲ್ಲ ಯಾವತ್ತೂ ನಾವು ಕೊಟ್ಕೊಂಡೇ ಬಂದಿರ್ತೀರಿ. ಲಘು ಪೋಷಕಾಂಶಗಳಂತ ಮೆಗ್ನೀಸಿಯಮ್ಮು, ಬೋರಾನು, ಅದು ಇದು ಮತ್ತು ಸುಮಾರಿದ್ದಾವೆ. ಆ ಥರ ಮಾತಾಡೋಕ್ಕೋದ್ರೆ ಸುಮಾರು ಲಘು ಪೋಷಕಾಂಶಗಳು ನಮ್ಮ ಗಿಡಕ್ಕೆ ಅವಶ್ಯಕತೆ ಇದೆ. ಮತ್ತು ನಮ್ಮದು ದೀರ್ಘಾವಧಿ ಬೆಳೆ ಇರೋದ್ರಿಂದ ಪ್ರತಿ ಬೆಳೆಗೆ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಇಳುವರಿ ತೊಗೋತಾ ಇರ್ತೀವಿ. ಅಂದರೆ ರೇಷ್ಮೆ ಸೊಪ್ಪನ್ನು ಉತ್ಪಾದನೆ ಮಾಡಿ ನಾವು ತೊಗೋತಾ ಇರ್ತೀವಿ. ಆದರೆ ಅದು ಪೋಷಕಾಂಶಗಳ ಕೊರತೆ, ಭೂಮಿಯಲ್ಲಿ ಪೋಷಕಾಂಶಗಳ ಲಘು ಪೋಷಕಾಂಶಗಳ ಕೊರತೆಯನ್ನು ಅದು ಕಡಿಮೆ ಆಗ್ತಾ ಇರುತ್ತೆ, ಕೊರತೆ ಆಗ್ತಾ ಇರುತ್ತೆ. ಜನರಲ್ಲಾಗಿ ನಾವು ಮೇಜರ್ ಐಟಮ್ NPK ನಾವು ತುಂಬ್ತಾ ಇರ್ತೀರಿ, ಲಘು ಪೋಷಕಾಂಶಗಳ ತುಂಬುವಂಥ ಕೆಲಸ ನಾವು ಮಾಡಿರಲ್ಲ. ಆದ್ದರಿಂದ ಇಲಾಖೆ ಏನು ಮಾಡುತ್ತೆ ಅಂದರೆ ಇದು ಪೋಷಣ ಆಗ್ಬೋದು, ಹರಿತ್ ಆಗ್ಬೋದು, ಈ ಥರ ಲಘು ಪೋಷಕಾಂಶಗಳ ಒಂದು ಲಿಕ್ವಿಡ್ ಫಾರ್ಮುಲೇಷನ್ನ ಸ್ಪ್ರೇ ಮಾಡೋಕ್ಕೆ ರೆಕಮೆಂಡೇಷನ್ ಮಾಡುತ್ತೆ. ಈ ರೀತಿ ಮಾಡೋದ್ರಿಂದ ಪೋಷಕಾಂಶಗಳ ಸಮತೋಲನ ಮತ್ತು ಪೌಷ್ಟಿಕ ಆಹಾರ, ನಮ್ಮ ರೇಷ್ಮೆ ಹುಳುಗೆ ಪೌಷ್ಟಿಕ ಆಹಾರವನ್ನು ಸರಿದೂಗಿಸೋಂಥ ಕೆಲಸ ಇದು ಪೋಷಣ ಮಾಡುತ್ತೆ. ನಾವಿವಾಗ ಸಲ್ಫರು ಮತ್ತು ಪೋಷಣನ್ನು ಮಿಶ್ರಣ ಮಾಡಿರೋದ್ರಿಂದ ನಮಗೇನೆಲ್ಲ ಪ್ರಯೋಜನ ಅಂದರೆ, ಒಂದು ನಮ್ಗೆ ನುಷಿ ಬಾಧೆ ಇದೆ, ನುಷಿ ಬಾಧೆ ಕಂಟ್ರೋಲ್ ಆಗುತ್ತೆ. ಎರಡು, ವಾತಾವರಣ ತುಂಬ ಥಂಡಿಯಾಗಿದೆ, ಫಂಗಸ್ ಏನಾದ್ರು ಬರೋ ಥರ ಇದ್ದರೆ, ಅಂದರೆ ಬೂದು ಎಲೆ ಚುಕ್ಕೆ ರೋಗ ಆ ಥರ ಏನಾದ್ರು ಬರೋದಿದ್ದರೆ ಶಿಲೀಂಧ್ರವನ್ನು ಕಡಿಮೆ ಮಾಡೋಂಥ ಕೆಲಸನೂ ಮಾಡುತ್ತೆ. ಮತ್ತು ಮೂರು, ಅದರಲ್ಲಿ ಸಲ್ಫರು 80% WDG ಇರೋದ್ರಿಂದ ನಮಗೆ ಒಂದು ಪೋಷಕಾಂಶದ ಸರಿದೂಗಿಸೋಂಥ ಕೆಲಸನೂ ಆಗುತ್ತೆ. ಮತ್ತು ಅದ್ರ ಜೊತೆ ನಾವು ಪೋಷಣ್ ಮಿಕ್ಸ್ ಮಾಡಿ ಪ್ರತಿ ಲೀಟ್ರಿಗೆ 7 ml mix ಮಾಡಿ ಮಾಡಿರೋದ್ರಿಂದ ಲಘು ಪೋಷಕಾಂಶಗಳ ಒಂದು ಸಿಂಪರಣೆ ಆಗಿದೆ. ಈ ರೀತಿಯಾಗಿರುವಾಗ ನಾವು ತೋಟ ಎಲ್ಲ ಅದಾಗಿದೆ. ಮತ್ತು ನೀರು ಕೊಟ್ಟಿದ್ದೀವಿ ಮತ್ತು ಪೋಷಕಾಂಶಗಳ ಸ್ಪ್ರೇ ಮಾಡಿದ್ದೀವಿ ಮತ್ತು ಶಿಲೀಂಧ್ರನಾಶಕದ ಸ್ಪ್ರೇ ಮಾಡಿರೋದ್ರಿಂದ ನಮಗೆ ಅತ್ಯುತ್ತಮವಾದ ಗುಣಮಟ್ಟದ ಒಂದು ರೇಷ್ಮೆ ಹಿಪ್ಪನೇರಳೆ ಸೊಪ್ಪನ್ನು ನಾವು ಉತ್ಪಾದನೆ ಮಾಡೋದಕ್ಕೆ ಸಹಕಾರಿಯಾಗುತ್ತೆ. ಮತ್ತು ಯಾವುದೇ ನೀವು ಪೋಷಕಾಂಶ ಆಗಲಿ ಅಥವಾ ಕೀಟನಾಶಕ ಆಗಲಿ ಯಾವುದೇ ಆದರೂ ಕೂಡ ಕನಿಷ್ಠ ನಾವು 20 ದಿನ ನಾವು ರೇಷ್ಮೆ ಹುಳುಕ್ಕೆ ಬಳಸಬಾರ್ದು. ಆ ಸ್ಪ್ರೇ ಮಾಡಿದಂಥ ಸೊಪ್ಪನ್ನ 20 ದಿವಸ ನಾವು ಬಳಸಬಾರ್ದು. ಯಾಕಂದರೆ ಯಾಕೆ ನಾನು ಈ ಮಾತು ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಂದರೆ, ಯಾವುದೇ ಒಂದು ನ್ಯೂಟ್ರಿಷನ್ ಆಗ್ಬೋದು, ಯಾವುದೇ ಒಂದು ಕೀಟನಾಶಕ ಆಗ್ಬೋದು, ಯಾವುದೇ ಒಂದು ಲಘು ಪೋಷಕಾಂಶ ಆಗಬಹುದು, ಅದು ಕಂಪ್ಲೀಟ್ ಕನ್ವರ್ಟ್ ಆಗೋದಕ್ಕೆ ಅದು ಒಂದು 15ರಿಂದ 20 ದಿವಸ ಕಾಲಾವಧಿ ತಗೊಳುತ್ತೆ. ನಮಗೆ ಅದು ಕನ್ವರ್ಟಾಗಿ ಪೋಷಕಾಂಶಗಳೆಲ್ಲ ಕನ್ವರ್ಟಾಗಿ ಎಲೆಯಾಗಿ ಎಲೆಯಲ್ಲಿರೋಂಥ ಗಿಡ ದಷ್ಟಪುಷ್ಟವಾಗಿ ಬೆಳೆದ ಮೇಲೆ ಆ ರೀತಿಯ ಒಂದು ಹಿಪ್ಪನೇರಳೆ ಸೊಪ್ಪನ್ನು ನಾವು ರೇಷ್ಮೆ ಹುಳುಗಳಿಗೆ ಕೊಟ್ಟಾಗ ಅದು ತುಂಬ ಆರೋಗ್ಯಕರವಾದ ಆಹಾರವಾಗಿರುತ್ತೆ. ಅದು ಸ್ಪ್ರೇ ಆಗಿ ಸರಿಯಾಗಿ ಅದು ಪೋಷಕಾಂಶಗಳನ್ನ ಕನ್ವರ್ಟ್ ಆಗದಿರ ಇದ್ದು ಅದನ್ನು ನೇರವಾಗಿ ನಾವು ರೇಷ್ಮೆ ಹುಳುಕ್ಕೆ ಕಡಿಮೆ ಕಾಲಾವಧಿಯಲ್ಲಿ ನಾವು ಕೊಡೋದ್ರಿಂದ ನಾವು ಸ್ಪ್ರೇ ಮಾಡಿರೋಂಥ ಲಘು ಪೋಷಕಾಂಶಗಳು ಎಲೆ ಮೇಲೆ ಏನಾನ ಉಳ್ಕೊಂಡಿದ್ದರೆ ಅದು ನಮಗೆ ವಿಷಕಾರಿಯಾಗಿ ಪರಿಣಮಿಸುವಂಥ ಸಾಧ್ಯತೆಗಳೂ ಇರುತ್ತೆ. ಅದು ನಮ್ಮ ಒಂದು ಸ್ವಂತ ಅನುಭವದ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾವುದಕ್ಕೂ 20 ದಿವಸ ಕಾಲಾವಧಿ ಕೊಟ್ಟು ನಾವು ರೇಷ್ಮೆ ಹುಳುಗೆ ನಾವು ರೇಷ್ಮೆ ಉತ್ತಮ ಗುಣಮಟ್ಟದ ಸೊಪ್ಪನ್ನು ನಾವು ಕೊಡೋದ್ರಿಂದ ಆರೋಗ್ಯವಾಗಿರುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ ಸ್ನೇಹಿತರೆ.